ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದರೆ ನನ್ನ ಪ್ರತಿ ಸುದ್ದಿ ವಿಶ್ಲೇಷಣೆಯ ನೋಟಿಫಿಕೇಶನ್ ತಮಗೆ ತಲುಪತ್ತೆ. ಹಾಗೆಯೇ ನನ್ನದು ಸ್ವತಂತ್ರ ಪತ್ರಿಕೋದ್ಯಮ. ಈ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ, ಪ್ರಾಮಾಣಿಕ ಪತ್ರಿಕೋದ್ಯಮಕ್ಕೆ ತಾವು ಬೆಂಬಲಿಸಿ, ನನ್ನನ್ನು ಆಶೀರ್ವದಿಸಿ. ಪ್ರಧಾನಿ ನರೇಂದ್ರ ಮೋದಿ ವಿದೇಶ ಪ್ರವಾಸದಲ್ಲಿದ್ದಾರೆ. ಅದೇನು ವಿಶೇಷ ಅಲ್ಲ. ನಾವು ನೀವು ಎಲ್ಲೋ ಮೆಜೆಸ್ಟಿಕ್ಗೆ ಹೋದಾಗೆ, MG ರೋಡಿಗೆ ಹೋದಾಗೆ ಸದಾ ಮೋದಿಯವರು ವಿದೇಶ ಪ್ರವಾಸಕ್ಕೆ ಹೋಗ್ತಿರ್ತಾರೆ. ಈ ಬಾರಿ ಅವರ ವಿದೇಶ ಪ್ರವಾಸಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಬೇಕಾಗಿದೆ. ಒಂದು, ಅವರು ಇಂಗ್ಲೆಂಡ್ಗೆ ಹೋಗಿದ್ದು, ಇಂಗ್ಲೆಂಡಿನ ಜೊತೆ ವ್ಯಾಪಾರ ಒಪ್ಪಂದ ಮಾಡಿದ್ದು ಎಲ್ಲ ಸರಿ. ಆದರೆ ಇಂಗ್ಲೆಂಡಿನ ನಂತರ ಅವರು ಭೇಟಿ ನೀಡ್ತಾ ಇದ್ದದ್ದು ಮಾಲ್ದೀವ್ಸ್ಗೆ. ಮಾಲ್ದೀವ್ಸ್ನ ಸ್ವಾತಂತ್ರ್ಯೋತ್ಸವನ ಸಮಾರಂಭದಲ್ಲಿ ಮೋದಿ ಮುಖ್ಯ ಅತಿಥಿ. ಒಂದು ಸ್ವಲ್ಪ ಹಿಂದಕ್ಕೆ ಫ್ಲ್ಯಾಶ್ ಬ್ಯಾಕ್ ಹೋಗಿ ನೋಡಿ ಏನಾಗಿತ್ತು ಅಂತ. ಒಂದು, ಈಗಿರುವ ಮಾಲ್ದೀವ್ಸ್ ಸರ್ಕಾರ ಏನಿದೆ ಅದು ಭಾರತ ವಿರೋಧಿ ನೀತಿಯ ಮೂಲಕನೇ ಆಯ್ಕೆಯಾದದ್ದು. ಭಾರತವನ್ನು ತೊಲಗಿಸಿ ಅನ್ನುವ ಘೋಷಣೆಯ ಮೂಲಕ. ಇದಾದ ಮೇಲೆ ಮೋದಿಜಿಯವರು ಮಾಲ್ದೀವ್ಸ್ ಮೇಲೆ ಯುದ್ಧ ಸಾರಿದ್ರು. ಅವರು ಲಕ್ಷದ್ವೀಪಕ್ಕೆ ಹೋಗಿ ಅಲ್ಲಿ ಸಮುದ್ರ ದಂಡೆ ಮೇಲೆ ಕೂತು ಡಿಫ್ರೆಂಟ್ ಆದ ಫೋಟೋಗಳನ್ನು ತೆಗೆಸಿ ಎಲ್ಲ ಕಡೆ ಹಾಕ್ಬಿಟ್ಟು, ಅಲ್ಲಿ ಯಾಕೆ ಹೋಗ್ತೀರಿ ಇಲ್ಲಿ ಬನ್ನಿ, ಅಲ್ಲಿ ಯಾಕೆ ಹೋಗ್ತೀರಿ ಇಲ್ಲಿ ಬನ್ನಿ ಅಂದರು. ಸರಿ, ಮಾಲ್ದೀವ್ಸ್ಗೆ ಹೋಗ್ತಾ ಇದ್ದ ಭಾರತೀಯ ಪ್ರವಾಸಿಗರ ಸಂಖ್ಯೆ ಕಡಿಮೆ ಆಯಿತು. ಮಾಲ್ದೀವ್ ಆರ್ಥಿಕವಾಗಿ ಕುಸಿಯುವ ಸ್ಥಿತಿ ಬಂತು. ಚೀನಾದ ಜೊತೆ you see that ಸಂಬಂಧವನ್ನು ಇನ್ನಷ್ಟು ಬಲಪಡಿಸೋದಕ್ಕೆ ಮಾಲ್ದೀವ್ಸ್ ಟ್ರೈ ಮಾಡ್ತು. ಆದರೆ ಅಲ್ಟಿಮೇಟ್ಲಿ ಭಾರತದ ಜೊತೆ you see that ಸಂಬಂಧವನ್ನು ಉತ್ತಮಪಡಿಸಿಕೊಳ್ಳುವುದು ಮಾಲ್ದೀವ್ಸ್ಗೆ ಅನಿವಾರ್ಯ ಆಗಿತ್ತು. ಆದರೆ ಮೋದಿಜಿಯವರಿಗೆ ಅನಿವಾರ್ಯ ಆಗಿತ್ತ? ಮೋದಿಜಿ ಲಕ್ಷದ್ವೀಪದ ಸಮುದ್ರ ದಂಡೆ ಮೇಲೆ ಕೂತು ಫೋಟೋ ತೆಗೆಸಿದ್ರಲ್ವ, ಎಲ್ಲ ಅಲ್ಲೇ ಹೋಗ್ಬೋದಾಗಿತ್ತಲ್ಲ, ವಾಯ್ ಯಾಕೆ ಅವರ ನಿಲುವು ಬದಲಾಯಿತು? The first thing, Modi ಸರ್ಕಾರದ ಬಹಳ ಮುಖ್ಯವಾದ ಸಮಸ್ಯೆ ಅಂದರೆ ಅವರ ವಿದೇಶಾಂಗ ನೀತಿಯಲ್ಲಿ ಸ್ಥಿರತೆ ಇಲ್ದಿರುವುದು.
ಸ್ಥಿರತೆ ಇಲ್ಲ. ಅದ್ರ ಜೊತೆಗೆ ಡಿಪ್ಲೊಮಸಿ ಅಂದರೆ ಏನು ಗೊತ್ತಾ ನಿಮಗೆ? ಅದಕ್ಕೆ ನಾವು ರಾಜತಂತ್ರ ಅನ್ಬೋದು, ರಾಜತಾಂತ್ರಿಕತೆ, ರಾಜತಂತ್ರ. ಅದು ತಂತ್ರ. ಈ ತಂತ್ರದಲ್ಲಿ ಭಾಷಣಗಳಿಗೆ ಅವಕಾಶ ಇರಲ್ಲ. ಭಾಷಣ ಹೊಡೆದ ರಾಜತಂತ್ರವನ್ನು ನೀವು ರೂಪಿಸಕ್ಕಾಗಲ್ಲ. ಭಾಷಣವನ್ನು ಮೀರಿದ್ದಿರುತ್ತಲ್ಲ, ಡಿಪ್ಲೊಮೆಟಿಕ್ ಸ್ಪೀಚ್ ಅಂತಾರೆ. ಅಂದರೆ ಮಾತನಾಡುವಾಗ ನಿಮ್ಮ ಮಾತು ಹೇಗಿರಬೇಕು, ಎಲ್ಲಿ ಮಾತಿರಬೇಕು, ಎಲ್ಲಿ ಮೌನ ಇರಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೀವು ಫಿಶ್ ಮಾರ್ಕೆಟ್ನಲ್ಲೋ, ಮೆಜೆಸ್ಟಿಕ್ನಲ್ಲೋ, KR ಮಾರ್ಕೆಟ್ನಲ್ಲೋ ಚರ್ಚೆ ಮಾಡ್ದಂಗೆ ಮಾಡೋಕ್ಕಾಗಲ್ಲ. ದುರ್ದೈವ ಆದರೆ ಮೋದಿ ಸರ್ಕಾರ ಮಾಡಿದ್ದದೆ. ಈಗ ನೋಡಿ, ಲೇಟೆಸ್ಟ್ ಅಮೇರಿಕಾ ಟ್ರಂಪ್ ಅಡ್ಮಿನಿಸ್ಟ್ರೇಷನ್ ಭಾರತದ ವಿರುದ್ಧ, ಮೋದಿಯವರ ವಿರುದ್ಧ ಸೆಡ್ ಹೊಡೆದು ನಿಂತಿದೆ. ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಅವರು ಶ್ವೇತಭವನಕ್ಕೆ ಹೋಗಿ ಕುತ್ಕೊಂಡು ಅಲ್ಲಿ ಬಿರಿಯಾನಿನೋ ಮಟನ್ನೋ ಅಂತ ತಿಂದ್ಬಿಟ್ಟು ಬಂದರು. ಅಷ್ಟಕ್ಕೆ ನಿಂತಿಲ್ಲ ಸಾರ್. ಈಗಿನ ಇವತ್ತಿನ ಮಾಹಿತಿಯ ಪ್ರಕಾರ ಸೊ ಟ್ರಂಪ್ ಅಡ್ಮಿನಿಸ್ಟ್ರೇಷನ್ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಅವರನ್ನ ಮತ್ತು ಅವರ ವಿದೇಶಾಂಗ ಸಚಿವರನ್ನ ಶ್ವೇತಭವನಕ್ಕೆ ಆಹ್ವಾನಿಸ್ತಾ ಇದೆ. ಮಿಲಿಟರಿ ಜೊತೆ ಮಾತನಾಡಿದ ನಂತರ ಅಲ್ಲಿಯ ನಾಗರಿಕ ಸರ್ಕಾರ, ಎಷ್ಟರ ಮಟ್ಟಿಗೆ ನಾಗರಿಕ ಅದು ಮಿಲಿಟರಿ ಕೈಗೊಂಬೆ, whatever it may be, Trump administration ಕರೀತಾ ಇದೆ. ನನ್ನ ಮಿತ್ರ, ನನ್ನ ಗೆಳೆಯ, ಗೆಳೆಯ ಗೆಳೆಯ ಬಾರೋ ಸಂಗ್ಯಾ ಬಾಳೆ ಅಂತ ಟೈಪ್ ಇದ್ರು ಇಬ್ರು. ಈಗ ಸಂಗ್ಯಾ ಒಂದ್ ಕಡೆ, ಬಾಳೆ ಒಂದ್ ಕಡೆ, ಈ ಲೆವೆಲ್ಲಿ ಬಂದು ನಿಂತು ಹೋಯ್ತು. ಸೊ ಯಾಕೆ ಹೀಗಾಯ್ತು ಆಗಿದ್ರೆ? ಈಗ ನೋಡಿ, ಭಾರತ ಮತ್ತು ಅಮೆರಿಕಾದ ನಡುವಿನ ಟ್ರೇಡ್, ಈ ವ್ಯಾಪಾರ ಒಪ್ಪಂದ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ? ಅದಕ್ಕೆ ಮೇನು ಟ್ರಬಲ್ ಆಗಿರುವುದು ಭಾರತದ ಕೃಷಿ ಕ್ಷೇತ್ರದ ಒಳಗಡೆ ಹೈನುಗಾರಿಕೆಯಲ್ಲಿ you see that America enter ಆಗೋದಕ್ಕೆ ಟ್ರೈ ಮಾಡ್ತಿದೆ. ಅದು ಭಾರತಕ್ಕೆ ಯಾಕಿಲ್ಲ ಅಂತಂದ್ರೆ, ಅಮೆರಿಕಾದ ಪಶು ಆಹಾರ ಇದೆಯಲ್ಲ, ಆ ಪಶು ಆಹಾರವೇ ನಾನ್ ವೆಜ್. ಹಸುಗಳಿಗೆ ನಾನ್ ವೆಜ್ ಆಹಾರವನ್ನು ಕೊಡಲಾಗ್ತದೆ. ಅದು ಇಂಡಿಯಾದೊಳಗೆ ಪ್ರವೇಶಿಸ್ಬಿಟ್ರೆ ನಾವು ಗೋಪೂಜೆ ಮಾಡೋರು ಸಹ ಬೆಳಗ್ಗೆ ಎದ್ದು ಗೋವಿನ ಕಾಲಿಗೆ ನಮಸ್ಕಾರ ಮಾಡಿ, ನಮ್ಮ ಗೋವಿನ ಒಳಗಡೆ ಎಷ್ಟೋ ಕೋಟಿ ದೇವತೆಗಳಿದ್ದಾರೆ ಅಲ್ವಾ. ನಮಗೆ ಗೋಮೂತ್ರ ನಮಗೆ ಬಹಳ ಪವಿತ್ರ ಅಲ್ವಾ, ಗೋ ಸಗಣಿ ಬಹಳ ಪವಿತ್ರ. ಈ ಟೈಮ್ನಲ್ಲಿ ಅಮೇರಿಕ ಬಂದ್ಬಿಟ್ಟು ಪ್ರಾಣಿಜನ್ಯವಾದಂತಹ ಪಶು ಆಹಾರನ ಕೊಟ್ಟು ಅದು ಟ್ರಂಪ್ ತಂದ್ಬಿಟ್ಟು ನಮ್ಮ ಆಕಳಿಗೆ ತಿನ್ನಿಸ್ಬಿಟ್ರೆ ನಮ್ಮ ಗೋಮೂತ್ರದ ಕತೆ ಏನು, ಸಗಣಿ ಕತೆ ಏನು, ಅದ್ರ ಒಳಗಿರುವ ದೇವತೆಗಳ ಕತೆ ಏನು sir? It's a serious thing. America ಒಪ್ತಾ ಇಲ್ಲ.
I will have to enter into Indian market. ಹೈನುಗಾರಿಕೆ ಕ್ಷೇತ್ರದಲ್ಲೂ ಎಂಟರ್ ಮಾಡ್ತೀನಿ, ಕೃಷಿ ಕ್ಷೇತ್ರದಲ್ಲೂ ಎಂಟರ್ ಮಾಡ್ತೀನಿ. How Modi is going to handle? ಈಗ ಸಿಟ್ಟು ಮಾಡ್ಕೊಂಡ್ರೆ ಆಗುತ್ತಾ? ಇನ್ನೊಂದು ಪಾರ್ಟ್ ನೋಡಿ, ಈಗ ಅಮೆರಿಕಾದ ಜೊತೆ ಈ ಸ್ಥಿತಿ ಆದರೆ ಚೀನಾದ ಜೊತೆ ಇದೇ ಕ್ಲಾಸಿಕ್ ಥಿಂಗ್. ತಾವು ಸ್ವಲ್ಪ ಯೂಟ್ಯೂಬ್ನಲ್ಲೂ ನೋಡ್ಬೋದು ಮೋದಿಯವರ ಒಂದು ಭಾಷಣ. ಅವ್ರು ಚೀನಾವನ್ನ ಯಾವ ರೀತಿ ಟೀಕೆ ಮಾಡಿದ್ರು ಅಂದ್ರೆ, ಹಾಗೀಗಲ್ಲ, ಭಾರತದ ಮಾರುಕಟ್ಟೆಯೊಳಗೆ ಸಣ್ಣ ಕಣ್ಣಿನ ಗಣೇಶ ಎಂಟ್ರಿ ತಗಡಿದ್ದಾರೆ ಅಂತ. ಸಣ್ಣ ಕಣ್ಣು ಅಂದ್ರೆ ಯಾರು ಹೇಳಿ? ಚೈನೀಸ್, ಚೀನಾದವರಿಗೆ ಸಣ್ಣ ಕಣ್ಣು. ಗಣೇಶನವ್ರು ಮಾಡಿ ಕಳಿಸ್ತಾ ಇದ್ದು ನಿಜ. ಭಾರತ ಮಾರುಕಟ್ಟೆಯಲ್ಲೇ ಅವರು ಭಾರತದ ದೇವರುಗಳನ್ನೇ ಚೀನಾದವರು ಅದರ ಮೂರ್ತಿಗಳನ್ನ ಮಾಡಿ ಭಾರತದಲ್ಲೇ ಮಾರಾಟ ಮಾಡ್ಬಿಟ್ಟು ತಮ್ಮಿಂದ ದುಡ್ಡು ತಗೊಂಡು ಹೊರಟು ಹೋಗ್ಬಿಟ್ರು, ಹೋಗ್ತಾ ಇದ್ದಾರೆ. ಅದನ್ನು ತಡಿತೀನಿ ಅದು ಇದು ಅಂತ ಕುಣಿದಾಡಿದ್ರು. What happen? Chini ಸಣ್ಣ ಕಣ್ಣಿನ ಗಣೇಶ ಬೇಡ ಅಂತ ಹೇಳ್ತಿದ್ದಂಥ ಮೋದಿಜಿ ಅಂಡ್ ನಮ್ಮ ವಿದೇಶಾಂಗ ಸಚಿವ ಜೈಶಂಕರ್ ಜಿ ಮತ್ತು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಜಿ, ಮೂರು ಜನ ಎದ್ದು ಬಿದ್ದು ಓಡಿದ್ರು ಚೀನಾಕ್ಕೆ. ವಾಯ್? ಅಮೇರಿಕ ಗೂಟ ಹೊಡಿತಾ ಇದೆ, ಚೀನಾದ ಜೊತೆ ಯಾರು ಸಂಬಂಧ ಸರಿ ಮಾಡ್ಕೊಳ್ಳೋಣ. ಸೊ ಜೈಶಂಕರ್ ಹೋಗ್ಬ SCO meet ಹೋಗಿ ಬಂದ ಮೇಲೆ ಆದ ಬೆಳವಣಿಗೆ ಅಂತಂದ್ರೆ, ಭಾರತ ಚೀನಿಯರಿಗೆ ವೀಸಾ ಕೊಡುವುದನ್ನ ಪ್ರವಾಸಕ್ಕೆ ಮತ್ತೆ ಪ್ರಾರಂಭಿಸ್ತಾ ಇದೆ. ಹಾಗೇನೆ ಭಾರತ ಮತ್ತು ಚೀನಾದ ನಡುವೆ ಡೈರೆಕ್ಟ್ ಫ್ಲೈಟ್ ಏನಿರಲಿಲ್ಲ, ಅದನ್ನು ಪ್ರಾರಂಭ ಮಾಡುವುದಕ್ಕೆ ಮುಂದಾಗಿದೆ. ಇದನ್ನ ನಮ್ಮ ಸೋಲು ಅನ್ಮೋನ ನಮ್ಮ ಜಯ. ಗಲ್ವಾನ್ ಯುದ್ಧದ ನಂತರ ಮಾತುಕತೆಯ ಮೂಲಕ ನಾವು ಎಷ್ಟರ ಮಟ್ಟಿಗೆ ಪ್ರಗತಿ ಸಾಧಿಸ್ತೀವಿ ಅನ್ನೋದು ಒಂದು. ನಾವು ಸೆಡ್ ಹೊಡೆದು ನಿಂತ್ಬಿಟ್ವಿ ಚೀನಾದ ವಿರುದ್ಧ. ಚೀನಾ ಅಂತ ತಕ್ಷಣ, ಏಯ್ ಕಮ್ಯುನಿಸ್ಟ್ ನೀನು, ನಗರ ನಕ್ಸಲ್ ನೀನು, ಹುಷಾರ್, ಚೀನಾ ಬಗ್ಗೆ ಮಾತಾಡ್ತೀಯ, ನಿನಗೆ ಚೀನಾ ಸಂಪರ್ಕ, ರಾಹುಲ್ ಗಾಂಧಿ ಚೀನಾ ಸಂಪರ್ಕ. ಯು ಸಿ that ಯಾರು ಸ್ವಲ್ಪ ಸೆನ್ಸ್ ಇದ್ದು ಮಾತಾಡ್ತಾರ ಅವರ ನಗರ ನಕ್ಸಲ್ ನೀವು, ಅಯೋಗ್ಯರು ನೀವು ಅಂತ ಮಾತಾಡ್ತಾ ಇದ್ರಿ. ಚೀನಾ ಜೊತೆ ಎಲ್ಲ ಮಾಡಿ ಮುಗಿಸ್ಬಿಡ್ತೀವಿ. ಯಾವನಾರು ಕಾಮನ್ ಸೆನ್ಸ್ ಇರೋರು ಮಾಡ್ತಾರೆ. $125 ಬಿಲಿಯನ್ ವ್ಯವಹಾರ ಚೀನಾ ಮತ್ತು ಭಾರತದ ನಡುವೆ ಆಗುತ್ತೆ ಅಷ್ಟು ಸುಲಭವಾಗಿ? ಇಲ್ಲಿ ನಿಮ್ಮಿರುವ ಹೋಗ್ಬಿಟ್ಟು ನೋಡಿ ಮಾರುಕಟ್ಟೆಯಲ್ಲಿ ಯಾವ್ಯಾವ ಮೊಬೈಲ್ಗಳು ಚೀನಾ ಕಂಪನಿದು, ಯಾವ್ದ್ಯಾವ್ದು ಗಣೇಶನಿಂದ ಇದೆಯಾ ಅದು, ಮತ್ತೆ ಯಾಕೆ ಹೇಳಕ್ ಮಾತಾಡಕ್ ಹೋಗ್ಬೇಕು? ಇದು ಡಿಪ್ಲೊಮ್ಯಾಟಿಕ್ ಅಪ್ರೋಚ್ ಅಲ್ಲ. ಒಂದ್ಸಲ ಬೈಯೋದು, ಕೂಗಾಡೋದು, ಇಲೆಕ್ಷನ್ ಪ್ರಚಾರ ಮಾಡೋದು. ರಾಜತಾಂತ್ರಿಕ ವ್ಯವಹಾರಕ್ಕೂ ಇಲೆಕ್ಷನ್ ಪ್ರಚಾರಕ್ಕೂ ವ್ಯತ್ಯಾಸ ಇದೆ. ಇಲ್ಲಿ ಲೋಕಲ್ ಜನರ ಮತವನ್ನು ಪಡೆಯುವುದಕ್ಕಾಗಿ ಕಮ್ಯುನಿಸ್ಟ್ರು ನಗರ ನಕ್ಸಲ್ ಓಡಿಸ್ತೀವಿ ಅವ್ರನ್ನ ಅನ್ನೋದು ಎಲ್ಲ ಮುಗಿದ್ಮೇಲೆ ಆಗ್ಬಿಟ್ಟು ಪಾಕಿಸ್ತಾನಕ್ಕೆ ಚೀನಾ ಅಷ್ಟು ಸಂಪೂರ್ಣವಾದಂಥ ಬೆಂಬಲವನ್ನು ಕೊಟ್ಟಪ್ಪ. ಯುದ್ಧದ ಸಂದರ್ಭದಲ್ಲಿ ಸಂಪೂರ್ಣ ಬೆಂಬಲ ಕೊಡ್ತು.
You see that ಶಸ್ತ್ರಾಸ್ತ್ರಗಳು ಒಂದು ಪಾರ್ಟು. ನಾನು ಈ ಹಿಂದೆನೂ ನನ್ನ ಹಿಂದಿನ ವಿಶ್ಲೇಷಣೆಯಲ್ಲಿ ಹೇಳಿದ್ದೀನಿ, intelligence sharing, on time intelligence sharing ಅಂದರೆ ಯು ಸಿ that ಚೀನಾದ ಉಪಗ್ರಹಗಳು ಪ್ರತಿ ಒಂದು ಕೂಡ ಇದೆ, ಅದರ ಜೊತೆಗೆ ಅವ್ರ ಇಂಟೆಲಿಜೆನ್ಸ್ ನೆಟ್ವರ್ಕ್ ಇದೆಯಲ್ಲ, it is so powerful. Indian ಸೈನ್ಯ ಏನು ಮಾಡುತ್ತೆ, ಎಲ್ಲಿ ಮೂವ್ ಮಾಡುತ್ತೆ, ನಮ್ಮ ಯು ಸಿ ನೌಕಾಪಡೆ ಎಲ್ಲಿ ಹೋಗುತ್ತೆ, ಸಮರ ವಿಮಾನ, ಎವ್ರಿ ಎವ್ರಿ ಮಾಹಿತಿ, ಇಂಚಿಂಚು ಮಾಹಿತಿಯನ್ನು ಚೀನಾ ಪಾಕಿಸ್ತಾನ ಕೊಡುತ್ತೆ. ಸೊ ಇದೇ ಕಾರಣದಿಂದ ಇರಬಹುದು ಅನ್ಸುತ್ತೆ ಭಾರತದ ಯುದ್ಧ ವಿಮಾನಗಳು ಉರುಳಿದುವಲ್ಲ. ಎಷ್ಟು ಗೊತ್ತಿಲ್ಲ ನನಗೆ, ನಮ್ಮ ಸೈನ್ಯದ ಮುಖ್ಯಸ್ಥರ ಪ್ರಕಾರ ಆರಂತೂ ಅಲ್ಲ ಅಂತ, what ever it may, ಒಂದೇ ಅನ್ಕೊಳ್ಳಿ, ಎರಡೇ ಅನ್ಕೊಳ್ಳಿ ಸರ್, ನೋ ಇಶ್ಯೂ. ಆ ಉರುಳಿದುದಕ್ಕೆ ಸೊ ಚೀನಾದ ಇಂಟೆಲಿಜೆನ್ಸ್ ಮಾಹಿತಿ ಕಾರಣ ಆಗಿತ್ತು. ಆದರೆ ಅದನ್ನೆಲ್ಲ ಮರೆತು ನೀವು ಮೈ ಕೊಡ್ಕೊಂಡು ಸ್ನಾನ ಮಾಡಿ ಹಣೆಗೆ ವಿಭೂತಿ ಹಚ್ಚಿ ಸಾರ ಹಾಕೊಂಡು ರಾಮ ರಾಮ ಅನ್ಕೊಂಡು ಚೀನಾಕ್ಕೆ ಓಡೋದ್ರಿ. What happen sir? ನಿಮ್ಮ 56 ಇಂಚಿನ ಎದೆ ಎಲ್ಲೋಯ್ತು ಸಾರ್? ನಿಮ್ಮ ಆ ರೀತಿ ಉದ್ಘೋಷಗಳು ಚೀನಾವನ್ನ ಮೆಟ್ಟಿ ಹಾಕ್ತೀವಿ ಅನ್ನೋದು, ಅದರ ಜೊತೆಗೆ ಚೀನಾ ನಮ್ಮ ಸೇನಾ ಮುಖ್ಯಸ್ಥರೇ ಹೇಳಿದ್ದು, ಇದು ಕೇವಲ ಪಾಕಿಸ್ತಾನದ ವಿರುದ್ಧದ ಯುದ್ಧ ಆಗಿರಲಿಲ್ಲ, ಇದು ಭಾರತದ ವಿರುದ್ಧ ಯು ಸಿ ಮೂರು ರಾಷ್ಟ್ರಗಳ ಯುದ್ಧ ಆಗಿತ್ತು, ಚೀನಾ, ಪಾಕಿಸ್ತಾನ, ಇಂಡಿಯಾ. ಇದು you see that is the thing, that is the thing. ಹಾಗೆ ಹೇಳಿದವರು ತಕ್ಷಣ ಯು ಸಿ ನನ್ನ ಗೆಳೆಯ ಟ್ರಂಪ್ ಅಂದವನು, ಟ್ರಂಪ್ ಯಾವಾಗ ಇಂಡಿಯಾ ಗೂಟ ಹೊಡೆದು ಇದಕ್ಕಿಂತ ಚೀನಾ ಹತ್ರ ಓಡೋದು. ಇದನ್ನ ಹೇಳಿ, ಇದನ್ನ ಸೋಲು ಅಂತಿರೋ ಗೆಲುವು ಅಂತಿರೋ, ಇದೇನಿದು, ಇದು ಯಾವ ಸೀಮೆ? ಯು ಸಿ that ಇದು ವಿದೇಶಾಂಗ ನೀತಿ ನಿಮ್ದು, ರಾಜತಾಂತ್ರಿಕತೆಯ ವ್ಯತ್ಯಾಸನೇ ಗೊತ್ತಿಲ್ಲ. ಅದಕ್ಕೆ ಅನ್ನೋದು ಒಂದು ದೇಶಕ್ಕೆ ಎಜುಕೇಟೆಡ್ ಪ್ರೈಮ್ ಮಿನಿಸ್ಟರ್ ಬೇಕು sir. We should have an educated person. ಅವರಿಗೆ ಜ್ಞಾನ ಇರಬೇಕು, ತಿಳುವಳಿಕೆ ಇರಬೇಕು, ಅವರಿಗೆ ವಿದೇಶಾಂಗ ನೀತಿ ಅಂದ್ರೆ ಏನು ಅಂತ ಗೊತ್ತಿರಬೇಕು ಅಲ್ವಾ? ವಿದೇಶಾಂಗ ನೀತಿ ಗೊತ್ತಿರ್ಬೇಕು. ಕೇವಲ ಕೂತು ಬಿಟ್ಟು ಇಸಿ ಭಾಷಣ ಹೊಡೆಯೋದು, ಎಲೆಕ್ಷನ್ ಭಾಷಣ ಹೊಡೆಯೋದಲ್ಲ, ಛದ್ಮವೇಷ ಸ್ಪರ್ಧೆ ಮಾಡೋದಲ್ಲ ವಿದೇಶಾಂಗ ನೀತಿ ಅಂದ್ರೆ. We utterly failed. ಅಲ್ಲಿ ಓಡೋದು, ಇಲ್ಲಿ ಓಡೋದು, ಇಲ್ಲಿಲ್ಲ ಅಲ್ಲಿಲ್ಲ. ಅದು ಹೆಂಗ್ ಗೊತ್ತಾ ನಿಮ್ಗೆ? ನಮ್ಮೆಲ್ಲ ಇದನ್ನ ತರಕಾರಿ ತರಕ್ ಹೋಗ್ತೀವಿ, ನಿಮ್ಗೆ ಗೊತ್ತಿರ್ಬೇಕು ತರಕಾರಿ ತರಕ್ ಹೋಗೋದು ಅಲ್ವಾ? ಈ ತರಕಾರಿ ತರಕ್ಕೆ ನಿಮ್ ಕುಟುಂಬದ ಜೊತೆ ಅಲ್ಲಿ ಹೋದ್ರೆ ಒಂದ್ ತರಕಾರಿ ಅಂಗಡಿಗೆ ಹೋಗ್ಬಿಟ್ಟು ಅಲ್ಲಿ ಸೌತೆಕಾಯಿ ಇವತ್ತು ನೋಡೋದು, ಸೊ ಇನ್ನೊಂದು ಬೀನ್ಸ್ ಇದ್ರ ಮೂರು ನೋಡೋದು, ಇದು ಚೆನ್ನಾಗಿದೆಯಾ ನೋಡೋದು, ಇದು ಚೆನ್ನಾಗಿಲ್ರಿ ಅಂತ ಪಕ್ಕದ ಅಂಗಡಿಗೆ ಹೋಗೋದು, ಅಲ್ಲಿ ಮುರಿಯೋದು, ಇದೇ ಕೆಲಸ. ಇದು ತರಕಾರಿ ವ್ಯಾಪಾರ ಅಲ್ಲ ವಿದೇಶಾಂಗ ನೀತಿ ಅಂದ್ರೆ. ಸೊ ಅಮೇರಿಕಾ ಟ್ರಂಪ್ ಗೂಟ ಹೊಡಿತಾರೆ ಅಂದ ತಕ್ಷಣ ಆ ತರಕಾರಿ ಅಂಗಡಿ ಬಿಟ್ಬಿಟ್ಟು ಈ ಅಂಗಡಿ ಹೋಗೋದು. ವಿದೇಶಾಂಗ ನೀತಿ ಇಲ್ಲಿವರೆಗೆ ಬಂದಿದೆ. ಯಾಕೆಂದ್ರೆ ಇವರಿಗೆ ಭಜನೆ ಮಾಡೋದ್ ಬಿಟ್ರೆ ಬೇರೆ ಜ್ಞಾನ ಇಲ್ಲ. ಇವರು ಬೆಟ್ರು ಅಂದ್ರೆ ಎಲ್ಲೋ ಹೋಗ್ಬಿಟ್ಟು ಇಸಿ ದೇವಸ್ಥಾನ ಕಟ್ಕೊಂಡು ಅಲ್ಲಿ ಕುತ್ಕೊಂಡು ಗಂಟೆ ಬಾರಿಸ್ಕೊಂಡು ತೀರ್ಥ ಕೊಟ್ಕೊಂಡು ಇರೋಕ್ಕಷ್ಟೇ ಯೋಗ್ಯ ಈ ಪ್ರಭುತ್ವ. ಅದು ಮೀರಿ ಇಲ್ಲ. We failed. ನಾವು ನಮ್ಮ ವೈಫಲ್ಯವನ್ನ ಮಾತನಾಡುವ ಸ್ಥಿತಿಯಲ್ಲೇ ನಾವಿಲ್ಲ.
ಮಾತಾಡ್ಕೊಂಡು ದೇಶದ್ರೋಹಿ, ದೇಶದ್ರೋಹಿ ಗೊತ್ತಾ? ದೇಶ ಪ್ರೇಮ ಬೇಕು, ಪಾಕಿಸ್ತಾನ ಬೈಬೇಕು, ಮುಸ್ಲಿಮರ ಬೈಬೇಕು, ಬೆಂಕಿ ಹಚ್ಚಬೇಕು, ಗಲಾಟೆ ಮಾಡಿಸ್ಬೇಕು. ಇದು ಮಾತ್ರ ಅವ್ರಿಗೆ ಗೊತ್ತಾಗುತ್ತೆ. ಇದನ್ನು ಮೀರಿ ಯು ಸಿ ದೇಶ ದೇಶಗಳ ನಡುವಿನ ಸಂಬಂಧ, ಅದರ ಅಲ್ಲಿರ್ಬೇಕಾದ ಸೆನ್ಸಿಟಿವಿಟಿ, ಯು ಸಿ ಆ ಜ್ಞಾನ ಇದಿರ್ಬೇಕಾಗತ್ತೆ. ದುರ್ದೈವ, ನಮ್ಮ ದೇಶದ ದುರ್ದೈವ, ಬಹಳ ದುರ್ದೈವ. ಏನು ಮಾಡಲಾರದ ಸ್ಥಿತಿ ಬಂದಿದ್ದೀವಿ. ಹೋಗ್ಬಿಟ್ಟು ಮಾಲ್ದೀವ್ಸ್ ಖಾಲಿ ಬೀಳೋ ಲೆವೆಲ್ ಹೋಗ್ಬಿಟ್ಟು ಅವರ ಸ್ವಾತಂತ್ರ್ಯ ಇಂಡಿಯಾ ಔಟ್ ಅನ್ನುವಂಥ ಮಹಾನ್ ಕ್ಯಾಂಪೇನ್ ಮಾಡಿ ಅಲ್ಲಿ ಅಧಿಕಾರಕ್ಕೆ ಬಂದಂಥ ಸರ್ಕಾರ ಇದೆ. ಅದ್ರ ಪಕ್ಕ ಹೋಗ್ಬಿಟ್ಟು ಟ ಟ ಟ ಟ ಟ ಟ. Horrible sir. Anyway, ಬೇಸರ ದುಃಖದಲ್ಲಿ ಸ್ವಲ್ಪ ವ್ಯಂಗ್ಯವಾಗಿ ಮಾತನಾಡಿ. ದೇಶ ನಮಗೂ ಪ್ರೀತಿ ಇದೆ ಕಣ್ರಿ, ನಮ್ಮ ದೇಶ ಇದು, ನಮ್ಗೆ ಇತಿಹಾಸ ಗೊತ್ತು, ನಮಗೆ ಯು ಸಿ that ನಮ್ಮ ಪ್ರಧಾನಿಗಳು ಹೇಗಿದ್ರು ಅನ್ನೋದು ಗೊತ್ತು, ಯಾವ ರೀತಿ ಇದ್ರು, ಅವರ ಜ್ಞಾನ, ಯು ಸಿ ಅವರ ಸೈಂಟಿಫಿಕ್ ಇದು ಅಟಿಟ್ಯೂಡ್, ಸೈನ್ಸ್ ಟೆಕ್ನಾಲಜಿ ಬಗ್ಗೆ ಜ್ಞಾನ ಎಲ್ಲವೂ ಇದ್ದಂಥ ಪ್ರಧಾನಿಗಳನ್ನು ನೋಡಿದ್ವಿ. ಈಗ ನಮಗೆ ಎಲ್ಲ ಬಿಟ್ಬಿಟ್ಟು ಛದ್ಮ ವೇಷಧಾರಿಗಳ ಆಡಳಿತವನ್ನು ನೋಡಬೇಕಾದಂಥ ದುರ್ವಿಧಿ, ಅಯ್ಯೋ ವಿಧಿಯೇ ಹೊಡೆದೆಯ ಗೂಟ ಅನ್ಬೇಕು. ಎನಿವೆ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವಾಯನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋಕೆ ಬರಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.